ಎಲ್ರಿಗೂ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಸೊ ಇವತ್ತು ಒಂದು ಒಳ್ಳೆ ಇಂಪಾರ್ಟೆಂಟ್ ಟಾಪಿಕ್ ಬಗ್ಗೆ ಹೇಳಬೇಕು. ಸೊ ಈಗೇನಪ್ಪ ಅಂತಂದರೆ, ನಾವು ಮುಂಚೆ ಎಲ್ಲ ಹೈಸ್ಕೂಲಿಗೆ ಹೋಗುವಾಗ ಮಕ್ಕಳು ಸೊ ಇನ್ನೂ ಹೈಸ್ಕೂಲಿಗೆ ಹೋಗ್ತಾ ಇದ್ರು ಸೊ ಚಿಕ್ಕ ಮಕ್ಳ ಥರ ಇರ್ತಾಯಿದ್ರು. ಆದರೆ ಈಗೆಲ್ಲ ಏಳನೇ ಕ್ಲಾಸ್ ಎಂಟನೇ ಕ್ಲಾಸಿಗೇನೆ ಕಾಲೇಜ್ಗೆ ಹೋಗೋ ಹುಡುಗರ ಥರ ಕಾಣಿಸ್ತಾ ಇದ್ದಾರೆ. ಸೊ ಹುಡುಗಿರು ಹೆಣ್ಮಕ್ಳಂತೂ ಈಗ ಸೊ ನಾಲ್ಕನೇ ಕ್ಲಾಸ್ಗೆ ಐದನೇ ಕ್ಲಾಸ್ಗೆ ಸೊ ಏಳು ಆರನೇ ಕ್ಲಾ ಏಳನೇ ಕ್ಲಾಸ್ ಒಳಗಡೆನೆ ಎಲ್ಲರೂ ಮೆಚೂರ್ಡ್ ಆಗ್ತಾ ಇದ್ದಾರೆ. ಸೊ ಇದೆಲ್ಲಕ್ಕೆ ಇದೆಲ್ಲ ಏನಕ್ಕೆ, ಸೊ ಇದ್ರ ಎಲ್ಲದಕ್ಕೂ ಏನು ಕಾರಣ ಆಗಿರ್ಬೋದು ಅಂತ ನೀವು ಅಂದ್ಕೊಂಡಿದ್ದೀರಾ? ಸೊ ಅದಕ್ಕೆ ತುಂಬಾ ಕಾರಣ ಆಗಿದೆ, ಕಾರಣಗಳಿದ್ದಾವೆ. ಸೊ ಅದರಲ್ಲಿ ಇಂಪಾರ್ಟೆಂಟ್ ಬಂದ್ಬಿಟ್ಟು ಸೊ ಚಿಕನ್ನು, ಸೊ ಬಾಯ್ಲರ್ ಕೋಳಿಗಳು, ಹಾಗೇನೆ processed foods, so bakery items ಇವೆಲ್ಲ ಕೂಡ. ಸೊ ಹಾಗೇನೆ ರೈಸು, ಇವಾಗ ಎಷ್ಟು ನಾವು ರೈಸ್ ತಿಂತಾ ಇದ್ದೀವೋ ಇಷ್ಟು ಪ್ರಮಾಣದಲ್ಲಿ ರೈಸು ಇದಕ್ಕೂ ಮುಂಚೆ ನಾವು ಚಿಕ್ಕವರಿದ್ದಾಗ ಆಗಿರ್ಬೋದು, ಸೊ ಅದಕ್ಕಿಂತ ಮುಂಚೆ ಜನ್ರೇಷನ್ ಅವರು ಇಷ್ಟು ರೈಸ್ ಬಳಸ್ತಾ ಇರಲಿಲ್ಲ, ಇಷ್ಟು ರೈಸ್ ಅವೈಲಬಲ್ ಆಗು ಇರ್ತಾ ಇರಲಿಲ್ಲ ಸೊ ಜನಕ್ಕೆ ಬೆಳೆಸೋದಕ್ಕೂ ಕೂಡ. ಸೊ ಈಗೆಲ್ಲ ಏನು ಸೊ ಮನೇಲಿ ಮಾಡ್ಕೊಳ್ಳೋ ಅವಶ್ಯಕತೆ ಕೂಡ ಇಲ್ಲ. ಸೊ ಹೊರಗಡೆ ಹೋದರೆ ಏನು ಬೇಕಾದ್ರೂ ಸಿಗುತ್ತೆ. ಅದು ಬೇಕ್ರಿ ಫುಡ್ ಆಗಿರ್ಬೋದು, ಹೋಟೆಲ್ ಫುಡ್ಸು ತುಂಬಾ ಈ ಥರ. ಸೊ ಈಗ ನಾ ಜನ ಜಾಸ್ತಿಯಾಗಿ ಇಷ್ಟಪಡೋದು ಸೊ ಚಿಕನ್ನು. ಸೊ ಚಿಕನಿಂದ ಮಾಡಿರೋ ಹಲವಾರು ಐಟಮ್ಸ್ಗಳು ತುಂಬಾ ಇಷ್ಟಪಟ್ಟು ತಿಂತಾರೆ ಹೊರಗಡೆ ಕೂಡ. ಅದೆಲ್ಲದೂ ಕೂಡ ಮುಂಚೆ ಎಲ್ಲ ಹೀಗೆ ಮನೆಯಲ್ಲೇ ಕೋಳಿ ಸಾಕ್ಬಿಟ್ಟು ಸೊ ಅದರಿಂದ ನಾನ್ ವೆಜ್ ಮಾಡ್ಕೊಂಡು ತಿಂತಾಯಿದ್ರು ಮನೇಲಿ. ಆದರೆ ಈಗ ಬಾಯ್ಲರ್ ಕೋಳಿಗಳು, ಸೊ ಬಾಯ್ಲರ್ ಕೋಳಿಗಳಿಂದ ಅದನ್ನು ಹೇಗೆ ಸಾಕ ಸಾಕಣೆ ಮಾಡ್ತಾರೆ, ಸೊ ಅವು ಪ್ರೆ ಅವು ಯಾವ ರೀತಿ ಪರಿಸರದಲ್ಲಿ ಬೆಳೆದಿರುತ್ತೆ, ಸೊ ಅದು ತಿನ್ನೋದ್ರಿಂದ ಒಳ್ಳೆಯದಾ, ಸೊ ಎಷ್ಟರ ಮಟ್ಟಿಗೆ ಅದನ್ನು ತಿನ್ನಬೇಕು, ಸೊ ಅದ್ರ ಅದು ತಿನ್ನೋದ್ರಿಂದ ಎಷ್ಟು ಸೈಡ್ ಎಫೆಕ್ಟ್ಸ್ ಆಗುತ್ತೆ, ಸೊ ಅದು ಮೇಯ್ನ್ಲಿ ಹೆಣ್ಮಕ್ಳಿಗೆ ಅಂತ ಹೇಳ್ಬಿಟ್ಟು ಇವತ್ತು ತಿಳ್ಕೊಳ್ಳೋಣ. ಸೊ ಮೊದಲನೇದಾಗಿ ಬಾಯ್ಲರ್ ಕೋಳಿಗಳನ್ನ ಸೊ ಒಂದು ಲಿಮಿಟೆಡ್ ಸ್ಪೇಸಲ್ಲಿ, ಅಂದರೆ ಈಗ ನಾರ್ಮಲಾಗಿ ಸೊ ನಾಟಿ ಕೋಳಿಗಳಾದರೆ ಎಲ್ಲಿ ಹೆಂಗಂದ್ರಂಗೆ ಆಟ ಆಡ್ತಾ ಇರ್ತವೆ, ನಾರ್ಮಲಾಗಿ ಮಕ್ಕಳು ಹೇಗೆ ಆಟ ಆಡ್ತಾ ಇರ್ತವೆ ಆ ರೀತಿಯಾಗಿ ಸೊ ಫ್ರೀ ಸ್ಪೇಸಲ್ಲಿ ಆಟ ಆಡ್ತವೆ. ಬ್ರೈನ್ ಅನ್ನೋದು ಅವಕ್ಕೆ ಫ್ರೀಯಾಗಿರುತ್ತೆ. ಆದರೆ ಬಾಯ್ಲರ್ ಕೋಳಿಗಳನ್ನ ಒಂದು ಲಿಮಿಟೆಡ್ ಸ್ಪೇಸಲ್ಲಿ ಇಟ್ಬಿಟ್ಟು ಸೊ ಒಂದೇ ಹತ್ರ ಫುಡ್ ಹಾಕಿ, ಒಂದೇ ಹತ್ರ ನೀರನ್ನು ಹಾಕಿ, ಅದು ಫುಡ್ಡು ಕೂಡ ಸೊ ರೆಡಿಮೇಡ್ ಫುಡ್ಡು. ಸೊ ಈ ನಾಟಿ ಕೋಳಿಗಳೆಲ್ಲ ಹೊರಗಡೆ ಕಾಳು ಕಡಿ ಅದು ಇದು ತಿಂತವೆ, ಬಟ್ ಅವು ಸೊ ರೆಡಿಮೇಡ್ ಫುಡ್ಡನ್ನು ಹಾಕ್ತಾರೆ. ಇನ್ನೊಂದು ಲಿಮಿಟೆಡ್ ಫೇ ಸ್ಪೇಸು, ಸೊ ಅವಕ್ಕೆ ಒಂಥರ ಒಂದೇ ಹತ್ರ ಇರಿಸೋದ್ರಿಂದ ಅವಕ್ಕೆ ಬ್ರೈನ್ ಆ್ಯಕ್ಟಿವಿಟಿ ಅನ್ನೋದು ಕೂಡ ಚೆನ್ನಾಗಿರಲ್ಲ. ಹಾಗೆಯೇ ಒಂದೇ ಹತ್ರ ಕೋಳಿಗಳು ಇರೋದ್ರಿಂದ ಸೊ ಏನಾದರೂ ಒಂದಕ್ಕೆ ಏನಾದರೂ ಕಾಯಿಲೆ ಬಂದರೆ ಆ ಒಂದು ಕೋಳಿಗೆ ಬಂದಿರೋ ಕಾಯಿಲೆ ಬೇರೆ ಕೋಳಿ ಕೋಳಿಗಳಿಗೂ ಕೂಡ ಬರೋ ಚಾನ್ಸಸ್ ಇದೆ. ಅದನ್ನು ಸೊ ಇನ್ನೇನು ಸ್ವಲ್ಪ ಇದೇ ಕಾಯಿಲೆ ಈಗ ಅಟ್ಯಾಕ್ ಆಗಿದೆ ಅಂತಂದಾಗ ತುಂಬ ಜನ ಅದನ್ನು ಏನು ಮಾಡ್ತಾರೆ, ಸೊ ಮಾರ್ಕೆಟಿಗೆ ಹೋಗಿ ಹಾಗೇನೆ ಮಾರಿಬಿಡ್ತಾರೆ. ಸೊ ಅದರಲ್ಲಿರೋ ಸೊ ಅದನ್ನು ನಾವು ತಿನ್ನೋದ್ರಿಂದ ಅದು ನಮಗೂ ಕೂಡ ಅಟ್ಯಾಕ್ ಆಗೋ ಚಾನ್ಸ್ ಇರುತ್ತೆ. ಇನ್ನೊಂದೇನಪ್ಪ ಅಂತಂದರೆ, ಸೊ ನಾಟಿ ಕೋಳಿಗಳು ಬೆ ಕೋಳಿ ಬೆಳೆಯೋದಕ್ಕೆ ಮಿನಿಮಮ್ ಅಂದರು ಸೊ ತುಂಬ ninety days minimum three months ಬೇಕಂತೆ. So three months three months ಮೇಲೆ ಒಂದು ಕೋಳಿ ಚಿಕ್ಕದ್ರಿಂದ ದೊಡ್ಡದಾಗೋದಕ್ಕೆ. ಆದರೆ ಸೊ ಬೇಗ ಮಾರೋದಕ್ಕೆ ಅಂತ ಹೇಳ್ಬಿಟ್ಟು ಬಾಯ್ಲರ್ ಕೋಳಿಗಳಿಗೆ ಸೊ ಹಾರ್ಮೋನ್ ಇಂಜೆಕ್ಷನ್ಸ್ನ ಕೊಟ್ಬಿಟ್ಟು ಫಾರ್ಟಿ ಫೈವ್ ಡೇಸಲ್ಲೇ ಅದನ್ನು ಸೊ ದೊಡ್ಡದಾಗಿ ಮಾಡಿಬಿಡ್ತಾರೆ. ಸೊ ಇದು ಒಂದು. ಇನ್ನೊಂದೇನಪ್ಪ ಅಂತಂದರೆ ಬಾಯ್ಲರ್ ಕೋಳಿಗಳಲ್ಲಿ ಕೊಬ್ಬ ಕೊಬ್ಬಿನಂಶ ತುಂಬಾ ಇರುತ್ತೆ. ನೀವು ಅಬ್ಸರ್ವ್ ಮಾಡಿರ್ತೀರ ಅನ್ಸುತ್ತೆ, ನಾಟಿ ಕೋಳಿಲಿ ನಾಟಿ ಕೋಳಿ ಅಷ್ಟು ದಪ್ಪದಾಗಿರೋಲ್ಲ, ಸೊ ತುಂಬ ತೆಳುವಾಗಿರುತ್ತೆ, ಹಾಗೆ ಟೇಸ್ಟಿಯಾಗಿರುತ್ತೆ. ಆದರೆ ಬಾಯ್ಲರ್ ಕೋಳಿಗಳು ತುಂಬ ದಪ್ಪ ಇರ್ತವೆ, ಫ್ಯಾಟ್ ಕಂಟೆಂಟ್ ಅನ್ನೋದು ತುಂಬ ಜಾಸ್ತಿ ಇರುತ್ತೆ. ಸೊ ಆ ರೀತಿ ಕಂಟಿನ್ಯೂಸ್ ಆಗಿ ಬಾಯ್ಲರ್ ಕೋಳಿ ತಿನ್ನೋದ್ರಿಂದ ನಮ್ಮ ದೇಹದಲ್ಲಿ ಸೊ ಕೊಬ್ಬಿನ ಅಂಶ ಅನ್ನೋದು ಕೂಡ ಜಾಸ್ತಿ ಆಗುತ್ತೆ. ಇನ್ನೊಂದು, ಸೊ ಈ ರೀತಿಯಾಗಿ ಕಂಟಿನ್ಯೂಸ್ ಆಗಿ ಚಿಕನ್ ಅನ್ನೋದು ಯೂಸ್ ಮಾಡೋದ್ರಿಂದ ಸ್ವಲ್ಪ ವಯಸ್ಸಾಗಿರೋರಾಗಿರ್ಬೋದು, ಈಗೆಲ್ಲ ನೋಡ್ತಾ ಇದ್ದೀವಿ ನಾವು, ಸೊ ಮೂವತ್ತೈದು ವರ್ಷಕ್ಕೆ ನಲ್ವತ್ತು ವರ್ಷಕ್ಕೆ ಹಾರ್ಟ್ ಅಟ್ಯಾಕ್ ಬರೋದಾಗಿರ್ಬೋದು. ಸೊ ಇದೆಲ್ಲ ಈ ಥರದ ಆಹಾರ ತಿನ್ನೋದ್ರಿಂದಾನೆ. ಸೊ ಸೊ ಈ ಕೋಳಿಗಳು ಎಲ್ಲಿರೋ ಕೊಬ್ಬಿನಂಶದಿಂದ ಸೊ ನಾವು ಕಂಟಿನ್ಯೂಸ್ ಆಗಿ ಅದನ್ನು ಸೊ ಕನ್ಸ್ಯೂಮ್ ಮಾಡೋದ್ರಿಂದ ಹೃದಯ ಸಂಬಂಧಿತ ಕಾಯಿಲೆಗಳು ಕೂಡ ಬರ್ತವೆ. ಸೊ ಹೃದಯದಲ್ಲಿ ಬ್ಲಡ್ ಪ್ರೆಷರ್ ಜಾಸ್ತಿಯಾಗಿ ಸೊ ಫ್ಯಾಟ್ ಕಂಟೆಂಟ್ ಅನ್ನೋದು ಜಾಸ್ತಿಯಾಗಿ ಸೊ ಹೃದಯ ಸಂಬಂಧಿತ ಕಾಯಿಲೆಗಳು ಆಗಿರ್ಬೋದು. ಇನ್ನೊಂದು, ಸೊ ಆ ಹಾರ್ಮೋನ್ಸ್ ಏನು ಕೊಡ್ತಾರೆ ಕೋಳಿಗಳಿಗೆ ಬೇಗ ಬೆಳೆಯೋದಕ್ಕೆ ಅಂತ, ಆ ಹಾರ್ಮೋನ್ಸನ್ನು ನಾ ಸೊ ಆ ಹಾರ್ಮೋನ್ಸ್ ಕೊಟ್ಟಿರೋಂಥ ಕೋಳಿ ತಿನ್ನೋದ್ರಿಂದ ಸೊ ನಮ್ಮ ಮನುಷ್ಯನ ಬಾಡಿಲಿ ಸೊ ನಮ್ಮ ಬಾಡಿಲಿ ಕೂಡ ಸೊ ಹಾರ್ಮೋನ್ಸ್ ಅನ್ನೋದು ಇಂಬ್ಯಾಲೆನ್ಸ್ ಆಗುತ್ತೆ. ಅದಕ್ಕೋಸ್ಕರನೇ ಈಗ ಹೆಣ್ಮಕ್ಳೆಲ್ಲ ಸೊ ಹೆಣ್ಣು ಪಾ ಚಿಕ್ಕ ಪಾಪುಗಳು ಸೊ ಆರು ಆರನೇ ಕ್ಲಾಸು ಐದನೇ ಕ್ಲಾಸಿಗೆ ಸೊ ಎಲ್ಲರೂ ಜ ಆಲ್ಮೋಸ್ಟ್ ಜನ ಎಲ್ಲರೂ ಕೂಡ ಮೆಚೂರ್ಡ್ ಆಗ್ತಾ ಇದ್ದಾರೆ ಮಕ್ಕಳು. ಆವಾಗೆಲ್ಲ ನಾವು ಚಿಕ್ಕವರಾದಾಗ ನಮಗಿಂತ ಮುಂಚೆ ಜನ್ರೇಷನಲ್ಲಿ ಅಬ್ಬಬ್ಬ ಅಂದರೆ ಟೆಂತು ಟೆಂತ್ ಮೇಲೆ ಆ ರೀತಿ ಇರ್ತಾಯಿತ್ತು. ಇವಾಗ ಐದನೇ ಕ್ಲಾಸ್ ಆರನೇ ಕ್ಲಾಸಿಗೆ ಮಕ್ಕಳು ಅಟ್ಲೀಸ್ಟ್ ಅವ್ರಿಗೆ ನಾಲೆಜ್ ಕೂಡ ಇರಲ್ಲ ಅದ್ರ ಬಗ್ಗೆ ಏನು ಇದು ಅಂತ. ಸೊ ಆ ವಯಸ್ಸಲ್ಲೇ ಅವ್ರು ಹಂಗಾಗೋದ್ರೆ ಬಾಡಿ ಎಷ್ಟು ವೀಕ್ ಅವರು ವಯಸ್ಸಿಗೆ ಬರೋಷ್ಟೊತ್ತಿಗೆ ಅವ್ರ ಬಾಡಿ ಪೀರಿಯಡ್ಸ್ ಆಗಿ ಆಗಿ ಎಷ್ಟು ವೀಕ್ ಆಗೋಗುತ್ತೆ ಅಲ್ವಾ. ಸೊ ಅದಕ್ಕೋಸ್ಕರ ಬಾಯ್ಲರ್ ಕೋಳಿ ಯೂಸ್ ಮಾಡೋದು ಕಡಿಮೆ ಮಾಡಿ. ಸೊ ಈ ಬಾಯ್ಲರ್ ಕೋಳಿಗಳಲ್ಲಿ ಫ್ಯಾಟ್ ಕಂಟೆಂಟ್ ಆಗಿರ್ಬೋದು, ಹಾಗೆಯೇ ಕ್ಯಾಲರೀಸ್ ಆಗಿರ್ಬೋದು ಜಾಸ್ತಿ ಇರೋದ್ರಿಂದ ಅದನ್ನು ನಾವು ಕನ್ಸ್ಯೂಮ್ ಮಾಡೋದ್ರಿಂದ ಸೊ ಶುಗರ್ ಅನ್ನೋದು ನಮ್ಮ ಬಾಡಿಲಿ ಸೊ ಕಂಟ್ರೋಲ್ ತಪ್ಪೋದು. ಸೊ ಶುಗರು ಮೇಂಟೈನ್ ಆಗೋದಿಲ್ಲ ನಮ್ಮ ಬಾಡಿಲಿ ಜಾಸ್ತಿ ಕ್ಯಾಲರೀಸು ಕೊಬ್ಬಿನಂಶ ಇದ್ದರೆ. ಸೊ ಇದರಿಂದ ಸೊ ಡಯಾಬಿಟಿಕ್ಸ್ ಬರೋ ಚಾನ್ಸಸ್ಸು ಕೂಡ ಇದೆ. ಇನ್ನೊಂದೇನಪ್ಪ ಅಂತಂದರೆ ಈ ಬಾಯ್ಲರ್ ಕೋಳಿಗಳಿಗೆ ಆ್ಯಂಟಿಬಯೋಟಿಕ್ಸ್ನ ಜಾಸ್ತಿ ಕೊಡ್ತಾರೆ, ಏನು ರೋಗ ಬರಬಾರ್ದು ಅಂತಂತ ಹೇಳ್ಬಿಟ್ಟು. ಸೊ ಆ ಆ್ಯಂಟಿಬಯೋಟಿಕ್ಸ್ ಕೊಟ್ಟಿರುವಂಥ ಕೋಳಿಗಳನ್ನ ನಾವು ತಿನ್ನೋದ್ರಿಂದ ಸೊ ನಮ್ಮ ಬಾಡಿಲಿರೋ ಇಮ್ಯೂನ್ ಪವರ್ ಸಿಸ್ಟಮು ಸೊ ರೋಗ ನಿರೋಧಕ ಶಕ್ತಿ ಅನ್ನೋದು ಕಡಿಮೆ ಆಗ್ತಾ ಬರುತ್ತೆ. ಹಾಗೇನೆ ಸೊ ಇದರಲ್ಲಿರೋ ಫ್ಯಾಟ್ ಕಂಟೆಂಟನ್ನು ನಾವು ಕಂಟಿನ್ಯೂಸ್ ಆಗಿ ನಾವು ಬಳಸೋದು, ಸೊ ಒಬೆಸಿಟಿ ಅಂತ ಪ್ರಾಬ್ಲಮ್ಮು, ಸೊ ಗ್ಯಾಸ್ಟ್ರಿಕ್ ಅಂತ ಪ್ರಾಬ್ಲಮ್ಮು, ಸೊ ಜಾಸ್ತಿ ಮಸಾಲೆ ಪದಾರ್ಥಗಳನ್ನ ಹಾಕ್ಬಿಟ್ಟು ಮಾಡೋ ಮಾಡ್ತೀವಲ್ವ ಚಿಕನ್ನ, ಸೊ ಅದು ನಾವು ತಿನ್ನೋದ್ರಿಂದ ಈ ರೀತಿ ಸಮಸ್ಯೆಗಳನ್ನೋದು ಸ್ಟಾರ್ಟಿಂಗಲ್ಲಿ ಗ್ಯಾಸ್ಟ್ರಿಕ್ ಒಬೆಸಿಟಿ ಆಗ್ಬಿಟ್ಟು ಅದು ಇನ್ನೂ ದೊಡ್ಡ ಪ್ರಾಬ್ಲಮ್ಗೆ ಸೊ ದಾರಿಯನ್ನು ಮಾಡಿಕೊಡುತ್ತೆ. ಸೊ ಇನ್ನೊಂದು ಇನ್ನೊಂದೇನಪ್ಪ ಅಂತಂದರೆ ಈಗೆಲ್ಲ ತುಂಬ ಹೆಣ್ಮಕ್ಳು ಸ್ವಲ್ಪ ದಪ್ಪ ಜಾಸ್ತಿ ದಪ್ಪ ಇರ್ತಾರೆ, ಹೇರ್ ಫಾಲ್ ಸಮಸ್ಯೆ ಅಂತ ಇರ್ತಾರೆ. ಸೊ ಅದಕ್ಕೆಲ್ಲ ಏನು ಕಾರಣ ಅಂತಂದರೆ ಈ ಹಾರ್ಮೋನ್ಸ್ ಕೊಟ್ಟಿರೋಂಥ ಕೋಳಿಗಳನ್ನ ತಿನ್ನೋದ್ರಿಂದ ಸೊ ಹೆಣ್ಮಕ್ಳು ಬಾಡಿಲಿ ಹಾರ್ಮೋನ್ಸು ಇಂಬ್ಯಾಲೆನ್ಸ್ ಆಗಿಬಿಟ್ಟು P C O D, P C O S, ಆ ರೀತಿಯಾಗಿ ಪೀರಿಯಡ್ಸು ಕರೆಕ್ಟ್ ಟೈಮ್ಗೆ ಬರದೇ ಇರೋದಾಗಿರ್ಬೋದು. ಸೊ ಆ ರೀತಿ ಸಮಸ್ಯೆಗಳು ಎಲ್ಲವೂ ಕೂಡ ಹುಟ್ಕೊತವೆ. ಸೊ ಹಾಗಾಗಿ ಬಾಯ್ಲರ್ ಕೋಳಿಗಳನ್ನ ಯೂಸ್ ಮಾಡೋಣ ಯೂಸ್ ಮಾಡೋದು ಕಡಿಮೆ ಮಾಡೋಣ. ಆಲ್ಮೋಸ್ಟ್ ನಾವು ನಾಟಿ ಕೋಳಿಗಳು ತಿನ್ನೋದು ಸೊ ಅಭ್ಯಾಸ ಮಾಡ್ಕೊಳ್ಳೋಣ. ಸೊ ಇನ್ನೊಂದು ಮೇಯ್ನ್ ಇದೇನಪ್ಪ ಅಂತಂದರೆ, ನಾವು ಈ ಕೆಮಿಕಲ್ಸ್ ಕೊಟ್ಟಿರುವಂಥ ಕೋಳಿಗಳನ್ನ, ಈ ಹಾರ್ಮೋನ್ಸು, ಆ್ಯಂಟಿಬಯೋಟಿಕ್ಸು ಎಲ್ಲ ಕೊಟ್ಟಿರ್ತಾರಲ್ವ ಕೋಳಿಗೆ, ಸೊ ಅಂಥ ಬಾಯ್ಲರ್ ಕೋಳಿಗಳನ್ನ ತಿನ್ನೋ ಸೊ ಕಂಟಿನ್ಯೂಸ್ ಆಗಿ ಜಾಸ್ತಿ ಕನ್ಸ್ಯೂಮ್ ಮಾಡೋದ್ರಿಂದ ಸೊ ದೊಡ್ಡ ಅಪಾಯ ಏನಪ್ಪ ಅಂತಂದರೆ ಕ್ಯಾನ್ಸರ್ ಬರೋ ಚಾನ್ಸಸ್ ಇದೆ. ಕ್ಯಾನ್ಸರ್ ಬರೋ ಚಾನ್ಸ್ ಅಲ್ಲ, ಸೊ ಕ್ಯಾನ್ಸರ್ ಬರುತ್ತಂತೆ ಕಂಟಿನ್ಯೂಸ್ ಆಗಿ ಇದನ್ನು ನಾವು ಕನ್ಸ್ಯೂಮ್ ಮಾಡೋದ್ರಿಂದ. ಸೊ ಅದಕ್ಕಾಗಿಯೇ ತುಂಬಾ ಹುಷಾರಾಗಿರ್ಬ ಇರಬೇಕು ನಾವು. ಇನ್ನೊಂದು, ಚಿಕ್ಕ ಮಕ್ಕಳ ಮೇಲೆ ಪ್ರಭಾವ ತುಂಬಾ ಬೀರುತ್ತೆ ಅಂತೆ. ಸೊ ಇದು ಈ ರೀತಿಯಾದ ಕೋಳಿಗಳನ್ನ ತಿನ್ನೋದ್ರಿಂದ ಸೊ ಹಾರ್ಮೋನ್ಸ್ ಅನ್ನೋದು ಇಂಬ್ಯಾಲೆನ್ಸ್ ಆಗಿ ಅದೇ ಚಿಕ್ಕ ಮಕ್ಕಳು, ಹೆಣ್ಮಕ್ಳು ಇದ್ದಾರಲ್ವ, ಅವರೆಲ್ಲ ಸೊ ಪೀರಿಯಡ್ಸು ಬೇಗನೆ ಬರೋದಾಗಿರ್ಬೋದು. ಸೊ ಮೆದುಳಲ್ಲಿ ಸೊ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗಿ ಆಗಿ ಬ ದೇಹದಲ್ಲಿ ಬೇರೆ ಬೇರೆ ಬದಲಾವಣೆಗಳಾಗಿರ್ಬೋದು, ಬೇಗನೆ ಆಗೋದು ಅಂತ ಹೇಳ್ಬಿಟ್ಟು ಸೊ ದೇಹದಲ್ಲಿ ತುಂಬ ಸೈಂಟಿಸ್ಟ್ಗಳು ಕಂಡುಹಿಡಿದಿದ್ದಾರೆ. ಸೊ ಅದಕ್ಕೋಸ್ಕರ ನಾವು ಆದಷ್ಟು ಬಾಯ್ಲರ್ ಕೋಳಿಗಳನ್ನ ತಿನ್ನೋದನ್ನ ಕಡಿಮೆ ಮಾಡೋಣ. ಸೊ ಅದರಿಂದ ಕ್ರಿಯೇಟ್ ಆಗ್ತಾ ಇಲ್ಲ ಅಂತಂದರೆ ಯೂಸ್ ಮಾಡೋದು ಕಡಿಮೆ ಮಾಡೋದ್ರಿಂದ ಏನಾಗ್ತಾ ಇಲ್ಲ. ಸೊ ನೀವು ನಾಟಿ ಕೋಳಿ ಆಗ್ಬೋದು ಅಥವಾ ಬಾಯ್ಲರ್ ಕೋಳಿ ಆಗ್ಬೋದು, ಸೊ ಎರಡರಲ್ಲಿ ನಿಮ್ಗೆ ಯಾವುದನ್ನು ಪ್ರಿಫರ್ ಮಾಡಿ ಜಾಸ್ತಿ. ಸೊ ಈ ಬಾಯ್ಲರ್ ಕೋಳಿಗಳು ಜಾಸ್ತಿ ಪ್ರಿಫರ್ ಮಾಡಬೇಡಿ. ಸೊ ಇದರಿಂದ ತುಂಬಾ ಹಾನಿ, ಸೊ ತುಂಬ ತಿನ್ನೋ ಟೇಸ್ಟಿಯಾಗಿರುತ್ತೆ, ಬಟ್ ಟೇಸ್ಟಿಯಾಗಿರೋದಕ್ಕಿಂತ ಅದರಿಂದ ಬರೋ ಪ್ರಾಬ್ಲಮ್ಗಳು ತುಂಬಾ ಇದ್ದಾವೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಸೊ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ. Thank you.